ಹೌದು, ಚಿಂತಾಮಣಿ ತಾಲೂಕಿನ ಕನಿಶೆಟ್ಟಿಹಳ್ಳಿ, ಕಾಗತಿ, ಬಡಗವಾರಹಳ್ಳಿ, ಕೊಂಗತಿಮ್ಮನಹಳ್ಳಿ, ಮ್ಯಾಕಲಸುನ್ನೇನಹಳ್ಳಿ, ಕೃಷ್ಣರಾಜಪುರ, ಕಸಬಾ ಹುಬಳಿ ವ್ಯಾಪ್ತಿಯ ಇನ್ನೂ ಹಲವಾರು ಗ್ರಾಮಗಳ ರೈತರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಕೃಷ್ಣರಾಜಪುರ ಗ್ರಾಮದ ವಕೀಲ ಎಂ ಮಂಜುನಾಥ್ ಮಾತನಾಡಿ, ರೈತರ ಫಲವತ್ತಾದ ಕೃಷಿ ಭೂಮಿ ಬಿಟ್ಟು ಒಂದು ಹೆಕ್ಟೇರ್ ಬರಡು ಜಮೀನಿಗೆ ತೊಂಬತ್ತೈದು ಲಕ್ಷ ಹಣವನ್ನ ಕೆಐಎಡಿಬಿಯಿಂದ ಸಚಿವ ಸುಧಾಕರ್ ಕೊಡಿಸಿದ್ದಾರೆ. ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಹತ್ತು ವರ್ಷ ಅಧಿಕಾರ ಅವಧಿಯಲ್ಲಿ ಮಸ್ತೇನಹಳ್ಳಿ ಕೈಗಾರಿಕೆ ಪ್ರದೇಶವಾಗಿ ಗುರುತಿಸಿದ್ದ ಸ್ಥಳದಲ್ಲಿ ಒಂದು ಹೆಕ್ಟೇರ್ ಭೂಮಿಗೆ ಸರ್ಕಾರ ನಿಗದಿಪಡಿಸಿದ್ದ ಲಕ್ಷಾಂತರ ರು ಹಣದಲ್ಲಿ ಇಪ್ಪತ್ತು ಲಕ್ಷ ಲಂಚ ಹಣವನ್ನ ಶಾಸಕರಿಗೆ ಕೊಡಬೇಕೆಂದು ಅಧಿಕಾರಿಗಳು ಕೇಳಿದ್ದರೆಂದು ಆರೋಪಿಸಿದರು.
ಟೂ ತೌಸಂಡ್ ಟೆನ್ ಅಲ್ಲಿ ಮಸ್ತಿನಲ್ಲಿ ಇಪ್ಪತ್ತು ಲಕ್ಷ ಅಮೌಂಟ್ ಕೊಟ್ರು. ಇಪ್ಪತ್ತು ಲಕ್ಷದಲ್ಲಿ ಪಾಪ ಐದು ಲಕ್ಷ ಆರು ಲಕ್ಷ ಕಿತ್ಕೊಂಡು ಇದುವರೆಗೂ ಪರಿಹಾರ ಬಂದಿಲ್ಲ ಸರ್. ಎರಡ್ ಸಾವಿರದ ಹತ್ತರಲ್ಲಿ ನೋಟಿಫಿಕೇಶನ್ ಆಗಿ ಪರಿಹಾರ ಸ್ಟಾರ್ಟ್ ಮಾಡಿರೋದು ಇವಾಗ ಎರಡ್ ಸಾವಿರದ ಇಪ್ಪತ್ತೈದು ಹದಿನೈದು ವರ್ಷ ಆಯ್ತು. ಸುಮಾರು ಫೈಲ್ ಹಂಗೆ ಪೆಂಡಿಂಗ್ ಬಿದ್ದಿದೆ. ಒಂದು ರೂಪಾಯಿ ಇವಾಗಲೂ ಬಂದಿಲ್ಲ. ಎಗ್ರು ಬಿದ್ದು ಸಾಯ್ತಾ ಇದ್ದಾರೆ ಪಾಪ ರೈತರಲ್ಲಿ. ಅವಾಗ ಕೇಳ್ಬೋದಾಗಿತ್ತಲ್ಲ ನಮ್ಮ ಮಾಜಿ ಶಾಸಕರು, ಕೇಳ್ಬೋದಲ್ಲ ಸರ್, ಯಾಕೆ ಕೊಡ್ತಾ ಇದ್ದೀರಿ ನೀವು ಕಮಿಷನ್, ಯಾಕೆ ಕೊಡ್ತಾ ಇದ್ದೀರಾ, ಏನು ಕೊಡ್ಬೇಕು, ನಾನು ಬರ್ತೀನಿ, ನಾನು ದಂಡಿ ಮಾಡ್ತೀನಿ, ನಾನು ಪರಿಹಾರ ಕೊಡ್ತೀನಿ ಅಂತೇಳಿ ಅವರು ಕೊಡಿಸ್ಬೋದಾಗಿತ್ತಲ್ಲ. ಇವಾಗ ಮಾತ್ರ ನಾನು ನಾವು ದಂಧೆ ಮಾಡ್ತೀವಿ, ನೀವು ಯಾರಿಗೂ ಒಂದ್ ರೂಪಾಯಿ ಕೊಡಬೇಡಿ, ನಾನಿದ್ದೀನಿ ನಿಮ್ಮಿಂದ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಇವಾಗ ಹೇಳ್ತಾ ಇದ್ದಾರೆ. ಅವತ್ತು ಹೇಳ್ಬೋದಾಗಿತ್ತಲ್ಲ ಸರ್, ಅವತ್ತು ಆ ಮಾತು ಹೇಳ್ಬೋದಾಗಿತ್ತಲ್ಲ, ಕೊಡಿಸ್ಬೋದಾಗಿತ್ತಲ್ಲ. ಅವತ್ತ ಕೇಳಲಿಲ್ಲ ಹತ್ತು ವರ್ಷ. ಇವಾಗಲೂ ಬಂದಿಲ್ಲ ಸರ್, ನೀವು ಬೇಕಾದ್ರೆ ನೋಡಿ, ಇವಾಗಲೂ ಪರಿಹಾರ ಬಂದಿಲ್ಲ ಮಸ್ತಿನಲ್ಲಿದ್ದು.
ಇನ್ನು ಅಲ್ಲಿನ ರೈತರಿಗೆ ಭೂಮಿ ನಷ್ಟ ಪರಿಹಾರ ಕೊಟ್ಟಿಲ್ಲ. ಸಚಿವ ಸುಧಾಕರ್ ಐದು ಲಕ್ಷ ಹಣವನ್ನ ಅಧಿಕಾರಿಗಳಿಂದ ಕೇಳಿ ಪಡೆದಿದ್ದಾರೆಂದು ಸಾಬೀತುಪಡಿಸಬೇಕು ಎಂದು ಸವಾಲು ಹಾಕಿದ್ರು. ಕಾಗತಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಮಧು ಮಾತನಾಡಿ, ಕಸಬಾ ಹುಬಳಿ ವ್ಯಾಪ್ತಿಯ ರೈತರು ಎಂಸಿ ಸುಧಾಕರ್ ಸಚಿವರಾದ ತಕ್ಷಣ ಅವರ ಬಳಿಗೆ ತೆರಳಿ ಬರಡು ಪ್ರದೇಶವಾಗಿರುವ ಸ್ಥಳದಲ್ಲಿ ಕೈಗಾರಿಕೆಗಳು ಸ್ಥಾಪಿಸಿ ನಮ್ಮ ಮಕ್ಕಳಿಗೆ ಉದ್ಯೋಗ ಸೃಷ್ಟಿಸಬೇಕೆಂದು ಕೇಳಿದಾಗ ಅವರು ಸ್ಪಂದಿಸಿ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿಸಿ ಎರಡು ವರ್ಷಗಳಲ್ಲಿ ಕೆಐಎಡಿಬಿಯಿಂದ ಒಂದು ಎಕರೆ ಭೂಮಿಗೆ ತೊಂಬತ್ತೈದು ಲಕ್ಷ ಹಣ ಕೊಡಿಸಿದ್ದಾರೆ. ಸಚಿವ ಸುಧಾಕರ್ ವಿರುದ್ಧ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಇಲ್ಲ ಸಲ್ಲದ ಸುಳ್ಳು ಪ್ರಚಾರ ಮಾಡಿ ಮುಂದಿನ ರಾಜಕೀಯ ಭವಿಷ್ಯ ರೂಪಿಸಿಕೊಳ್ಳಲು ಮುಂದಾಗಿದ್ದಾರೆ ಎಂದರು. ಪ್ರಸ್ತುತ ಚಿಂತಾಮಣಿ ನಗರ ಗ್ರಾಮೀಣ ಪ್ರದೇಶದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ನೋಡಿ ಸಹಿಸಿಕೊಳ್ಳದೆ ಸಚಿವ ಎಂಸಿ ಸುಧಾಕರ್ಗೆ ಲಾಭ ಸ್ವಾರ್ಥ ಇಲ್ಲದೆ ಯಾವುದೇ ಕೆಲಸ ಮಾಡುವುದಿಲ್ಲ ಎಂದು ಜನರ ಮನದಲ್ಲಿ ಬೀಜ ಬಿತ್ತುವ ಕಾರ್ಯದಲ್ಲಿ ಇದ್ದಾರೆ. ಚಿಂತಾಮಣಿ ಕ್ಷೇತ್ರಕ್ಕೆ ಸೇರಿದ ಕಸಬಾ ಹೋಬಳಿ ಈ ಹಿಂದೆ ವೇಮಗಲ್ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿತ. ಆಗ ಬೈರೇಗೌಡರು ಮತದಾರರಿಗೆ ಎಲೆ ಅಡಿಕೆ ಕೊಟ್ಟು ನಿಷ್ಠಾವಂತರಿಗೆ ಮತ ಹಾಕುತ್ತಿದ್ರು. ಹದಿನೈದು ವರ್ಷದ ಹಿಂದೆ ಜೆಕೆ ಕೃಷ್ಣಾರೆಡ್ಡಿ ಚಿಂತಾಮಣಿ ಕ್ಷೇತ್ರಕ್ಕೆ ಬಂದು ಮತ ವ್ಯಾಪಾರ ಮಾಡುವಲ್ಲಿ ನಿರತರಾಗಿದ್ದಾರೆ ಎಂದು ಆರೋಪಿಸಿದ್ರು. ಅಭಿವೃದ್ಧಿಯ ಬಗ್ಗೆ ಅವರಿಗೆ ಗೊತ್ತಿಲ್ಲ, ಬಿಸಿನೆಸ್ ಮಾಡಲು ಬಂದಿದ್ದಾರೆ. ಜೆಕೆ ಕೃಷ್ಣಾರೆಡ್ಡಿ ಅವರ ಕೈಯಲ್ಲಿ ಚಿಂತಾಮಣಿ ಅಭಿವೃದ್ಧಿಪಡಿಸಲು ಆಗಲ್ಲ ಎಂದರು.
ನಮ್ಮ ತಾತಿಯವರು ನಮ್ಮ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾವೇನು ದುಡ್ಡಿನ ಆಸೆ ಅಲ್ಲ, ನಮ್ಮ ದೇವ್ರು ಕೊಟ್ಟಿದ್ದಾರೆ, ನಾವೇನೋ ಸಂಪಾದಿಸ್ಕೊಂತ ಇದೀವಿ. ನಮ್ಮ ಮಕ್ಳಿಗೆ ಒಳ್ಳೇದಾಗ್ಲಿ, ನಮ್ಮ ಚಿಂತಾಮಣಿ ತಾಲೂಕು ಇಲ್ಲೇ ಕೆಲಸಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ಮಾತ್ರ ಅವ್ರು ಕೆಲಸ ಮಾಡ್ತಾ ಇದೀವಿ. ನಾವು ಅವ್ರ ಸಹಕಾರ ಕೊಡ್ತಾ ಇದ್ದೀವಿ. ಸುಮ್ ಸುಮ್ಮನೆ ನೀವು ಎಲ್ಲರೂ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ.
ಕನಿಶೆಟ್ಟಿಹಳ್ಳಿ ಗ್ರಾಮದ ನರಸಿಂಹಪ್ಪ, ಶಿವಪ್ಪ, ಕೃಷ್ಣರಾಜಪುರ ಗ್ರಾಮದ ಎಂ ಮಂಜುನಾಥ್, ಶ್ರೀನಿವಾಸರೆಡ್ಡಿ, ಗಣೇಶಪ್ಪ, ಕಾಗತಿ ಗ್ರಾಮದ ಮಧು, ಅಶ್ವಥ್, ರಾಮಕೃಷ್ಣ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. G L Shankar, C T V news, Chintamani.